ನಟ ರಿಷಬ್ ಶೆಟ್ಟಿ ಛತ್ರಪತಿ ಶಿವಾಜಿ ಮಹಾರಾಜರ ಬಯೋಪಿಕ್ನಲ್ಲಿ ನಟಿಸ್ತೀನಿ ಅಂತ ಪ್ರಕಟಿಸಿದ್ದಾರೆ. ತಕ್ಷಣ ಒಂದಷ್ಟು ಜನ ಎದ್ದು ನಿಂತುಬಿಟ್ಟಿದ್ದಾರೆ. ಯಾರೋ
ಅಣ್ಣ, ನನ್ಗರ್ಥ ಆಯ್ತಣ್ಣ.
ಪೀಠಾಸುರರು.
ಪೀಠಾಸು ಕನ್ನಡ ನಾಡಿನ ವಿರೋಧಿ ಅಂತ. ಏನು ನಾನ್ಸೆನ್ಸ್ ರೀ, ಹೆಂಗ್ರಿ ಕನ್ನಡ ನಾಡಿನ ವಿರೋಧಿ ಆಗುತ್ತೆ? ಶಿವಾಜಿ ಶೃಂಗೇರಿ ಮಠದ ಮೇಲೆ ಬಂದಿದ್ದ, ಬೆಳವಡಿ ಮಲ್ಲಮ್ಮನ ಮೇಲೆ ಯುದ್ಧ ಮಾಡಿ ಸೋತಿದ್ದ, ಕರೆಕ್ಟು. ಕರುನಾಡಿನ ಲೂಟಿಗಿದ್ದ ಮತ್ತೆ ಸಿನಿಮಾ ಯಾಕೆ ಮಾಡಬೇಕು ಅಂತ? ಮೂವಿಗೂ ಇದಕ್ಕೂ ಏನು ಅರ್ಥಗಳಿದು? ಸರಿ, ಬಾಯ್ಕಾಟ್ ರಿಷಬ್ ಶೆಟ್ಟಿ ಯಾಕೆ ಬಾಯ್ಕಾಟ್ ಆಗ್ತಾರ ಅವರು? ಒಬ್ಬ ಕಲಾವಿದ ಆಯ್ಕೆ ಮಾಡ್ಕೋತಾರೆ ಅಂತ. ಎಕ್ಸಾಕ್ಟ್ಲಿ. ಮತ್ತು ಈ ನಾಡಲ್ಲಿ sword of Tipu Sultan serial ಆಗಿದ್ದ ಊರಿದು, ಹೆಂಗದು ಆಗತ್ತೆ ರಿಷಬ್ ಇದು ಅಂತ? ಈಗ ಅವ್ರು ಕನ್ನಡ ವಿರೋಧಿ ಹೆಂಗಾಗ್ಬಿಡುತ್ತೆ?
ಅವ್ರಿಗೆ ಕನ್ನಡದಲ್ಲಿ ಮಾತ್ರನೇ ಮಾಡಬೇಕು, ಬಿಟ್ಟು ಬೇರೆ ಯಾವುದು
ಕನ್ನಡದಲ್ಲಿ ಮಾತ್ರ ಮಾಡಬೇಕಾ, ಹೊರಗಡೆ ಹೋಗಬಾರ್ದು?
ಖುಷಿ ಪಡ್ಬೇಕಲ್ವ ಸರ್, ಕನ್ನಡದವ್ರು ಬೇರೆ ಕಡೆ ಹೋಗಿ ಬೆಳೀತಾ ಇದ್ದಾರೆ ಅಂತ.
ನಾಚು ನನಗೆ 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 ಕಾಣಲಿಲ್ಲಪ್ಪ. ಅವರ ನಡವಳಿಕೆ ಮತ್ತು ನಿಲುವುಗಳಲ್ಲಿ ಕನ್ನಡ ವಿರೋಧಿ ನೀತಿ ಕಂಡಾಗ ಮುಖಾಮುಖಿ ನೋಡಿದ್ರೆ ಅದನ್ನು ಹಿಡ್ಕೋಬೇಕಪ್ಪ. ಅದು ಬಿಟ್ಬಿಟ್ಟು ಇದನ್ನೆಲ್ಲ ಹಿಡ್ಕೊಂಡು ಕೂತ್ರೆ ಹೆಂಗಿದು? ಕನ್ನಡಕ್ಕೆ ಬೇಕಾದಾಗ ಯಾರು ಕೈ ಎತ್ತಕ್ಕೆ ಬರಲ್ಲ, ಲಬ ಲಬೋ ಅಂತ ಬಡ್ಕೊಳ್ಳೋರೆ ಬಡ್ಕೋತಾ ಇರ್ಬೇಕಷ್ಟೇ, ಯಾರು ಬರಲ್ಲ. ಚುಚ್ಚೋದ್ರಲ್ಲಿ ಮಾತ್ರ ಏನೂ ಎಂಡಿಲ್ಲ. I know ಇದು ಕ್ರಿಟಿಸಿಸಮ್ಗೆ ಬರ್ಬೋದು ಅಂತ ಅದಕ್ಕೆ ಹೇಳ್ತಿದ್ದೀನಿ ನಾನು ಇದನ್ನು, ಅದಕ್ಕೆ ಹೇಳ್ತಿದ್ದೀನಿ.
ಹುಂತಲ್ಲಿ ಹಾಕಕ್ಕೇನು
ಕನ್ನಡದ ಅರಸರ, ಕನ್ನಡದ ಇತಿಹಾಸದ ಕತೆಗಳನ್ನು ಹೇಳುವ ಚಿತ್ರವನ್ನೂ ಮಾಡಬೇಕಪ್ಪ ರಿಷಬ್ ಶೆಟ್ಟಿ ಅಂತ ಹೇಳಿದ್ರೆ ತಪ್ಪಲ್ಲ. ಅದನ್ನು ಮಾಡಬೇಡ, ಇದನ್ನು ಮಾಡ್ಬೇಕು ನೀನು ಅಂತ ಅನ್ನೋದು ಹೆಂಗಾಗತ್ತೆ? ವಿರೋಧ ಹೆಂಗಾಗ್ಬಿಡುತ್ತೆ?
ಆ ನಿರ್ಬಂಧ ವಿಧಿಸೋಕೆ ಇವ್ರು ಯಾರು?
ರಿಷಿ ಈ ಸುದೀಪ್ ಅದ್ಯಾವುದದು ಬಾಹುಬಲಿಲಿ ಒಂದು ರೋಲ್ ಮಾಡಿದಾರಪ್ಪ, ಏನು ಮಾಡ್ತೀರಿ ಈಗ ಅದಕ್ಕೆ?
ಬಾಹುಬಲಿ
ಹಿಂದೂ ವಿರೋಧಿನ ಹೆಂಗಾಗ್ಬಿಡುತ್ತೆ?
ಕಲಾವಿದನ ಹಾಗೆ ನೋಡೋಕ್ಕಾಗತ್ತೆ?
ಏನು ಲೆವೆಲ್ಗೆ ಹೋಗ್ತಾರಪ್ಪ ಜನಗಳು? ಆಯ್ತಪ್ಪ, ಅದ್ಯಾರೋ ನಾಲ್ಕು ಜನ ಹೇಳಿದಾರಲ್ವಪ್ಪ, ಅದನ್ನು ಮಾಡೋಂಗಿಲ್ಲ, ಅವ್ನು ಕನ್ನಡ ವಿರೋಧಿ.
ಹೌದು,
ಎಲ್ಲ ಕನ್ನಡ ಪರದವ್ರು ತಾನೇ ನೀವು, ಎಲ್ಲ ಸೇರ್ಕೊಂಡು ಮಾಡ್ರಿ ಒಂದು. ಅದು ಯಾವ್ಯಾವ ಫಿಲಮ್ ಮಾಡ್ತೀರಿ ನೋಡೇ ಬಿಡೋಣ. ನಾನು ಫ್ರೀ ಅರ್ಧ ಗಂಟೆ ಪ್ರೋಗ್ರಾಮ್ ಕೊಡ್ತೀನಿ ನಿಮಗೆ. ನಿಮ್ಮ ಫಿಲಮ್ ರಿಲೀಸ್ ಆಗೋಕೆ ಒಂದು ಮೂರು ಸರಿನಾರು ಕೊಡೋಣ, ಬರ್ರಿ ಅತ್ಲ ಕಡೆ ಪ್ರಮೋಷನ್ ಮಾಡ್ರಪ್ಪ.
ಪ್ರಮೋಷನ್.
ಅದು ಯಾರ್ಯಾರು ಮಾಡ್ತಿದ್ದೀರಾ? ತುಂಬ ಎಕ್ಸ್ಟೆಂಡ್ ಮಾಡಬಾರ್ದು.
ಇನ್ನು ಮಸೀದಿ ಸಮೀಕ್ಷೆ ವಿಚಾರವಾಗಿ ಹಿಂಸಾಚಾರಕ್ಕೆ ಸಾಕ್ಷಿಯಾಗಿದ್ದ ಉತ್ತರ ಪ್ರದೇಶದ ಸಂಭಾಲ್ಗೆ ಭೇಟಿ ಕೊಡಲು ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಮುಂದಾಗಿದ್ರು. ಪೊಲೀಸರು ಅವರನ್ನ ತಡೆದ್ರು.
ಅದಕ್ಕೆ ಜಾಗ ಕೊಟ್ಟಿಲ್ಲ, ನನಗೆ ಅವಕಾಶ ಇಲ್ಲ, ನನ್ನ ಹಕ್ಕು, ಹಿಂದೂಸ್ತಾನ ಡ್ಯಾಶು ಡ್ಯಾಶು ಅಂತೆಲ್ಲ ಬಿಟ್ಟಿದ್ದಾರೆ ಇವರು.
ಅಂಬೇಡ್ಕರ್
ಹಾಗಾದರೆ ರಾಹುಲ್ ಗಾಂಧಿಗೆ ಅಪೋಸಿಷನ್ ಲೀಡರ್ಗಳನ್ನು ವೆಸ್ಟ್ ಬೆಂಗಾಲ್ನಲ್ಲಿ ಮಮತಾ ಬ್ಯಾನರ್ಜಿ ಬ್ಯಾನ್ ಮಾಡಿಬಿಟ್ಟು ತಳ್ಳು ಆಚೆ ಬಿಸಾಕ್ದಾಗ ಹೊಳಿಲಿಲ್ವಾ? ಸಂವಿಧಾನ ಇಲ್ಲ.
ಈಗ ಅಂಬೇಡ್ಕರ್ ಅವರ ಸಂವಿಧಾನದ ವಿರುದ್ಧ
ಈಗ ಅಂಬೇಡ್ಕರ್ ಸಂವಿಧಾನ ಇಟ್ಕೊಂಡು ಹೇಳ್ತೀರಿ ಅಂತಾರಲ್ಲ, ಸಂವಿಧಾನಕ್ಕೂ ಅಲ್ಲಿಗೆ ಹೋಗೋಕ್ಕೂ ಅಂತ ಏನಿಲ್ಲ. ಮತ ಬ್ಯಾಂಕಿನ ಮುಂದುವರಿದ ರಾಜಕಾರಣ ಅದು ಅಷ್ಟೇ.
ಇಲ್ದಿದ್ರೆ ಈ ಹೊತ್ತಲ್ಲಿ ಯಾಕೆ ಹೋಗ್ಬೇಕು?
ಏನು ಮತ್ತೆ ಇನ್ನೇನಲ್ಲಿ ಬಾಂಗ್ಲಾದಲ್ಲಿ ನಡೀತಾರೆ, ಇದಕ್ಕೆ ಹೋಗಿ ಬಾಂಗ್ಲಾದೇಶ್ಗೆ ಹೋಗಿ ಬರ್ತೀನಿ ಅಂತ ಹೋಗ್ರಿ ಬಾರ್ಡ್ರಿಗೆ ಹೋಗಿ, ಬಾಂಗ್ಲಾದೇಶ್ ಕಡೆಗೆ ಯಾರ್ಯಾರು ಫ್ರೆಂಡ್ಗಳಿದ್ದಾರೆ ಮಾತಾಡ್ಸ್ಕೊಂಬನ್ನಿ ನೋಡೋಣ. ಬಾಂಗ್ಲಾದೇಶದಲ್ಲಿ ಗತಿ ಇಲ್ಲ ಅಂತ ತಿನ್ನಕ್ಕೆ ಅಂತ ಇಲ್ಲಿಗೆ ಬಂದಿರೋ ಅಯೋಗ್ಯರನ್ನ ನಾವು ಎಚ್ಚರಿಕೆ ಕೊಟ್ಟು ಕಳಿಸ್ಬೇಕೀಗ.
All right, C M Siddaramaiah ಮತ್ತು D C M D K Shivakumar ಅವರ ಮಧ್ಯೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದ್ಯಾ?
ನೋಡಿ, ನನಗದೆಲ್ಲ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ.
ಇಲ್ಲಿ ಏನ್ ನಡೀತಾ ಇದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಏನ್ ನಡೆಯುತ್ತೆ ಅಂತ ನನಗೆ ಗೊತ್ತು.
ಕೆಲವರು ಹೌದು ಹೌದು ಆಗ್ಬಿಟ್ಟಿದೆ ಒಂದು ಒಪ್ಪಂದ ಅಂತ, ಇನ್ನು ಕೆಲವರು ಏ ಅಂತ ಒಪ್ಪಂದನೂ ಇಲ್ಲ.
ಹೌದು ಸರ್. ಮತ್ತೆ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಯಾರ ಮಾತನ್ನು ನಂಬೋದು, ಯಾರನ್ನು ಬಿಡೋದು ನಮಗಂತೂ ಗೊತ್ತಿಲ್ಲ. ಸರಿ, ಇದಕ್ಕೆ ಮುಖ್ಯಮಂತ್ರಿಗಳು ಇವತ್ತು ಪ್ರತಿಕ್ರಿಯೆಯನ್ನ ಕೊಟ್ಟರು. ನನ್ನ ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಪವರ್ ಶೇರಿಂಗ್, ಅಧಿಕಾರವನ್ನು ಹಂಚಿಕೊಳ್ಳುವುದು, ಅದು ಆ ಯಾವ ಮಾತುಕತೆನೂ ಆಗಿಲ್ಲ. ಈ ವಿಚಾರದಲ್ಲಿ ಹೈಕಮಾಂಡ್ ನಿರ್ಧಾರನೇ ಅಂತಿಮ ಅಂತ ಹೇಳ್ಬಿಟ್ರು.
ಸರ್ ಸರ್ ಕಾಸ್ ಕೊಟ್ಟು ಆಕ್ಟ್ ಮಾಡ್ತಿರೋ ಮೊದಲನೇ ಆಕ್ಟರ್ ನೀವೇ ಸರ್.
ಏನಂದ್ರಿ?
ಅಂದ್ರೆ ನಿಮ್ಮ ಪರ್ಫಾರ್ಮೆನ್ಸ್ ಜೊತೆಗೆ ನಿಮ್ ಕೋಆಪರೇಷನ್ ಇದೆಯಲ್ಲ ಅಂತ ಹೇಳಿದೆ.
ಸರಿ, ಡಿ ಸಿ ಎಮ್ಗೆ ಹೋದ್ರು ನಮ್ಮವ್ರು ಹಿಡ್ಕೊಂಡು, ಏನು ಸರ್ ಈಗ ಹಿಂಗೆ ಅಲ್ಲಿ ಹೇಳ್ತೀರಿ, ಇಲ್ಲಿ ಹಿಂಗೆ ಹೇಳ್ತಾರೆ, ನಾವು ಏನು ಮಾಡೋಣ ಅಂತ ಹೋದರು. ಅವರು ಟಕ್ ಅಂತ ಅವ್ರಿಗೆ ಗೊತ್ತಾಗೋಯ್ತು. ಅವರು ಸಿ ಎಮ್ ಹೇಳಿದ್ಮೇಲೆ ಇನ್ನೇನಿದೆ, ಅವ್ರು ಹೇಳಿದ್ದೆ ಫೈನಲ್, ನನ್ನ ತಕರಾರು ಏನಿಲ್ಲಪ್ಪ, ನಾನು ಸಿ ಎಮ್ ನಿಷ್ಠ, ಪಕ್ಷನಿಷ್ಠ, ನೋ ಕ್ವಶನ್ ನೋ ಡಿಸ್ಕಷನ್ ಅಂತ ಹೇಳ್ಬಿಟ್ಟು ಹೊರಟ್ರು.
ಏನ್ ಸರ್ ಇಷ್ಟೆಲ್ಲ ಅವಮಾನನಾ?
ಏನ್ ಮಾಡ್ತಾರೆ ಸರ್, ಮುಂದೆ ದೊಡ್ಡ ದೊಡ್ಡ ಸನ್ಮಾನಗಳನ್ನ ಸ್ವೀಕಾರ ಮಾಡ್ಬೇಕು ಅಂದ್ರೆ ಇಂಥ ಅವಮಾನಗಳನ್ನೆಲ್ಲ ಸಹಿಸಿಕೊಳ್ಳಬೇಕು.
ಇವ್ರದ್ದು ನಿಯತ್ತು, ನಿಷ್ಠೆ, ಡಿ ಕೆದು ಇದನ್ನೆಲ್ಲ ನಾನು ಯಾವತ್ತೂ ಅದನ್ನು ಪ್ರಶ್ನೆ ಮಾಡಿಲ್ಲ.
ನಿಷ್ಠೆ,
ಇಲ್ಲಿವರೆಗೂ ಅದು ವೆಲ್ ಪ್ರೂವ್ಡ್, ನಾಳೆ ಗೊತ್ತಿಲ್ಲ, ಬಟ್ ಇಲ್ಲಿವರೆಗಂತೂ ವೆಲ್ ಪ್ರೂವ್ಡ್ ಅದು.
ಪಕ್ಷಕ್ಕೋಸ್ಕರ ಎಲ್ಲ ತ್ಯಾಗ.
ಮತ್ತೇನೇನ್ರಿ ಅಷ್ಟೆಲ್ಲ I T E D ಎಲ್ಲ ಬಡ್ದು ತಲೆ ತಲೆ ಮೇಲೆ ಗುದ್ದಿದ್ರು ಬಂದುಬಿಟ್ಟು ಸಹಿಸ್ಕೊಂಡು ನಿಂತಿಲ್ವಾ ಬಂಡೆಯ ರೀತಿ.
ಅದನ್ನ ಜ್ಞಾಪಿಸ್ಬೇಡ, ನನಗೆ ಮತ್ತೆ ಕಾರ್ಗಿಲ್ ವಾರ್ ಜ್ಞಾಪಕ ಆಗುತ್ತೆ. ನನ್ನ ರಕ್ತ ಕುತ ಕುತ ಕುದೀತದೆ.
ಇನ್ನು ಏಕಸದಸ್ಯ ಪೀಠದ ಆದೇಶ ಪ್ರಶ್ನಿಸಿ ತನಿಖೆಗೆ ಅನುಮತಿ ಕೊಟ್ಟಿರೋದನ್ನು ನಾಳೆ ಸಿ ಎಂ ವಿಚಾರಣೆಗೆ ಬರುತ್ತೆ ವಿಭಾಗೀಯ ಪೀಠದಲ್ಲಿ. ಈ ಮಧ್ಯೆ ರಾತ್ರೋರಾತ್ರಿ ಅದ್ಯಾವುದೋ ನಲವತ್ತೆಂಟು ಸೈಟನ್ನು ರದ್ದುಗೊಳಿಸಿ ಮೂಡಾ ಆಯುಕ್ತರು ಆದೇಶ ಕೊಟ್ಟಿದ್ದಾರಂತೆ. ದಿನೇಶ್ ಮೇಲೆ ಕ್ರಮ ತಗೋತಾರಂತೆ. ಮಾಜಿ ಅಧ್ಯಕ್ಷ ರಾಜೀವ್ ಮೂಡಾದು ಅವ್ರನ್ನ ಲೋಕಾಯುಕ್ತ ಪೊಲೀಸರು ವಿಚಾರಣೆಗೊಳಪಡಿಸಿದ್ದಾರಂತೆ. ಆಲ್ ರೈಟ್, ಈ ನಲವತ್ತೆಂಟು ಸೈಟನ್ನು ಯಾಕೆ ರದ್ದುಗೊಳಿಸಿದ್ರಿ? ಕೊಟ್ಟಿದ್ಯಾಕೆ, ರದ್ದು ಮಾಡಿದ್ಯಾಕೆ?
ಅಂದರೆ ಲೋಪ ಆಗಿದೆ ಅಂತ ಒಪ್ಕೊಂಡಂಗ ಅದು.
ಇನ್ನೇನು ಮತ್ತೆ ಮಣ್ಣು ತಿಂತಾ ಇದ್ರ ಎಲ್ಲರೂ, ಅಥವಾ ಕತ್ತೆ ಕಾಯ್ತಿದ್ರ ಅಯೋಗ್ಯರುಗಳನ್ನು ತಂದು?
ಈಗ ತನಿಖೆ ಆಗ್ತಿರ್ಬೇಕಾದ್ರೆ ರದ್ದು.
ರಾಜ್ಯದ ಆಸ್ತಿಯನ್ನ ಬಾಯಿಗೆ ಬಂದಂಗೆ ನಿಮ್ಮ ತಾತನ ಮನೆದೊಂದು ಹತ್ರ ಮಾಡಿದ್ದೀರಿ ಕುತ್ಕೊಂಡು. ಚೀಫ್ ಮಿನಿಸ್ಟ್ರು, ಚೀಫ್ ಮಿನಿಸ್ಟರ್ ವೈಫ್ದು ರೋಲು ಮತ್ತೊಂದು ಮಗದೊಂದ್ರ ಬಗ್ಗೆ ನಾ ಕಾಮೆಂಟ್ ಇನ್ನೂ ಹಾಕಿಲ್ಲ. ಸಾವಿರ ಏಳ್ನೂರು ಎಂಟುನೂರದನ್ನ ಮಾಡ್ಕೊಂಡಿದ್ದೀರಿ ಅಂತಂದ್ರೆ ಏನು ಕತೆ ಕಾಯ್ತಾ ಕೂತಿದ್ರ? ಏನು ತಿಂತಾ ಇದ್ರಿ ಎಲ್ಲರೂ ಯಾವಾಗ? ಬಾಯಿಗೆ ಏನು ಬೆರಳಿಟ್ಕೊಂಡು ಕೂತಿದ್ರ? ಲೂಟಿಕೋರರ ಸಂತೆ ಇದು.
ಇಡಿ ಕೊಟ್ಟಿರೋದು ಪತ್ರ, ಆದರೆ ಇವರು ಬಿಜೆಪಿನೇ ಕೊಟ್ಟಿದ್ದು.
ಇಡೀ ನಾಳೆ ಹೇಳುತ್ತೆ, ಇಷ್ಟೇ ಹೇಳುತ್ತೆ, ಇದೇ ಪ್ರಾಬ್ಲಮ್ ನಿಮ್ಗಳಿಗೆ. ಚೀಫ್ ಮಿನಿಸ್ಟರ್ಗೆ ಲೀಗಲ್ ಅಡ್ವೈಸರ್ಸ್ ಯಾರೋ, ಅದು ಏನು ಮಾಡ್ತಿದ್ದೀರೋ, ಅಥವಾ ಅದು ಏನು ನಿಮ್ಮ ನಿಮ್ಮ ಪ್ಲಾನ್ಗಳು ಯಾವನೂ ಗೊತ್ತು. E D will say there is nothing called parallel investigation, it's a separate investigation. Investigation ಬಂದಿರೋ ಇನ್ಫಾರ್ಮೇಶನ್ ಅನ್ನ ಎರಡು ಇನ್ವೆಸ್ಟಿಗೇಟಿವ್ ಏಜೆನ್ಸೀಸ್ ಮಧ್ಯದಲ್ಲಿ ಶೇರ್ ಮಾಡಿದೀವಿ ಅಂತಾರೆ. ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ ಆಗ?
ಕೋರ್ಟ್ ಏನಾರು ಹೇಳುತ್ತಾ ಎರಡು ಇನ್ವೆಸ್ಟಿಗೇಷನ್ ಏಜೆನ್ಸೀಸು ಶೇರ್ ಮಾಡ್ಕೋಬಾರ್ದು ಇನ್ಫಾರ್ಮೇಷನ್ ಅಂತ ಎಲ್ಲರೂ ಇದೆಯಾ? ಡಿಬಾರ್ ಮಾಡಿದಾರಾ? ತಮಿಳ್ನಾಡು ಪೊಲೀಸು ಕರ್ನಾಟಕದ ಪೊಲೀಸು ಕೊಡ್ತಾರೆ ಇನ್ಫಾರ್ಮೇಷನ್, ಕೊಡ್ಕೊಡ್ದು ಅಂತ ಏನಾರು ಹೇಳ್ತೀರಾ?
ಅವ್ರು ಹೀಗೆ
ನಾಳೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಗೌರ್ಮೆಂಟ್ ಇದೆ, ಅಲ್ಲಿಂದ ಒಂದು ಇನ್ಫಾರ್ಮೇಷನ್ ಪಾಸ್ ಮಾಡ್ತಾರೆ ಈ ಕಡೆಗೆ ಏನೋ ಒಂದನ್ನ, ಏ ಅದು ಬಿಜೆಪಿ ಸರ್ಕಾರ ತಗೊಬಿಡ್ರ ಇನ್ಫಾರ್ಮೇಷನ್ ಅಂತ ಹೇಳ್ತೀರಾ? ಹಂಗಾಗಲ್ಲ. ಹೇಗೆ ಅದೇನೇನು ಅದು ಯಾವ್ಯಾವ ಪ್ರಚಂಡರು ಸೇರ್ಕೊಂಡಿದಾರೋ ನನಗಂತೂ ಅರ್ಥವಾಗ್ತಿಲ್ಲ ಈ ಕೇಸಲ್ಲಿ. Honourable chief minister says it is a ಅವ್ರಿಗೆ ತನಿಖೆಗೆ ವ್ಯಾಪ್ತಿ ಇಲ್ಲ ಅಂತ.
ಇಲ್ಲ.
ಇರಬಹುದು ಇರಬಹುದು ಮನಿ ಲಾಂಡ್ರಿಂಗ್ ಪಾರ್ಟನ್ನು ಬಿಟ್ಟರೆ ಈ ಪಾರ್ಟ್ ಅವ್ರಿಗೆ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಅವ್ರಿಗೆ ಜಾಗ ಇಲ್ಲದಿರಬಹುದು, ಇಲ್ಲವೇ ಇಲ್ಲ ಅಂತ ಇನ್ನೂ ಹೇಳಿಲ್ಲ.
ಹ್ಮ್ ಓಕೆ
ಆದರೆ ಅದನ್ನು ಯಾವಾಗ ಚಾಲೆಂಜ್ ಮಾಡಬೇಕಾಗಿತ್ತು ಆನರಬಲ್ ಚೀಫ್ ಮಿನಿಸ್ಟರ್ಸ್ದು ಲೀಗಲ್ ಟೀಮು? ಇವತ್ತಾ ಕಾಗದ ಬರೆದ ಮೇಲೆ?
ಹ್ಮ್
ಅವತ್ತೇ ಲೋಕಾಯುಕ್ತ ಎಫ್ ಐ ಆರ್ನ ತದ್ರೂಪಾಗಿ E D F I R ಹಾಕಿದಾಗ ತದ್ರೂಪು ಲೋಕಾಯುಕ್ತ ಎಫ್ ಐ ಆರ್ ಏನಿದೆಯೋ ಅದರದ್ದು ಅಕ್ಯೂಸ್ಗಳ ಪಟ್ಟಿ ಪ್ರಕಾರದಲ್ಲಿ ತದ್ರೂಪ ಹಾಕಿದ್ರಪ್ಪ ಅವರು. ಅವತ್ತೇ ಕೇಳಬೇಕಿತ್ತು ತಾನೆ, on what ground E D is doing this investigation? High court ಆದೇಶದ ಮೇಲೆ ಎಸ್ ಲೋಕಾಯುಕ್ತ ಮಾಡ್ತಿರ್ಬೇಕಾದ್ರೆ ಇವ್ರದ್ದು ಏನಿದ್ರಲ್ಲಿ ಅಂತ ಅವತ್ತೇ ಕೇಳಬೇಕಿತ್ತಲ್ಲ ಸ್ಕ್ವಾಶಿಂಗು. ಈಗ ಕೂತ್ಕೊಂಡ್ಬಿಟ್ಟು ಈಗ ಅದೇ ಅಕ್ರಮ ಅಂತಂದ್ರೆ ಇಲ್ಲಿವರೆಗೂ ಸಾವಿರ ಜನಕ್ಕೆ ನೋಟಿಸ್ ಕೊಟ್ಟು ಕಳಿಸಿದ್ರು ಅವರು.
ಹ್ಮ್
ನಾಳೆ ಇನ್ಯಾರ್ಯಾರಿಗೆ ನೋಟಿಸ್ ಬರುತ್ತೋ ಗೊತ್ತಿಲ್ಲ, ಬರುತ್ತೆ, ಬರೆದಿಟ್ಕೊಳ್ಳಿ.
ಹೌದು, ಹೋಗಲ್ಲ ಅನ್ನತ್ತೆ.
ನನ್ನ ಪ್ರಕಾರ ಇನ್ನೂ ನೋಟಿಸ್ಗಳಿವೆ ಬಾಕಿ, ಬರುತ್ತೆ, ಎಲ್ಲೂ ಹೋಗಲ್ಲ ಅದು. ಗೊತ್ತಿಲ್ಲ, ಅವ್ರಿಗೆ ಘನತೆ ವೆತ್ತ ಸಲಹೆಗಾರರು ಇರ್ತಾರೆ, ಅವ್ರು ಯಾರೋ ಏನೋ ಹೇಳ್ಕೊಡ್ತಾರೆ, ಆ ಪ್ರಕಾರದಲ್ಲಿ ಅವ್ರು ಮಾಡ್ತಾರೆ.